ಇಲ್ಲಿ ಇನ್ನೊಂದು ಕನ್ನಡ ಪ್ರೇಮಕಥೆಯಿದೆ. ಹಸಿರು ಕನಸುಗಳ ಪ್ರೀತಿ. ಬೆಂಗಳೂರಿನ ಗಡಿಭಾಗದ ಹಳ್ಳಿಯೊಂದರಲ್ಲಿ ಪ್ರಕೃತಿಯ ಒಡಲಲ್ಲಿ ಬೆಳೆದ ಹುಡುಗಿ ದೀಕ್ಷಾ. ಅವಳ ಪಾಲಿಗೆ ಭೂಮಿ ಎಂದರೆ ಕೇವಲ ಮಣ್ಣಲ್ಲ, ಅದು ತಾಯಿ. ಮಳೆಕೊಯ್ಲು, ಸಾವಯವ ಕೃಷಿ, ಕೆರೆಗಳ ಪುನರುಜ್ಜೀವನ ಇವು ಅವಳ ಬದುಕಿನ ಭಾಗವಾಗಿದ್ದವು. ತನ್ನ ಹಳ್ಳಿಯ ಕೆರೆಗಳನ್ನು ಉಳಿಸಲು, ಸುತ್ತಮುತ್ತಲಿನ ಅರಣ್ಯವನ್ನು ಬೆಳೆಸಲು ಸ್ಥಳೀಯರೊಂದಿಗೆ ನಿರಂತರವಾಗಿ ಶ್ರಮಿಸುತ್ತಿದ್ದಳು. ಅವಳು ಯಾವಾಗಲೂ ಹಳೆಯ ಸಾಂಪ್ರದಾಯಿಕ ವಿಧಾನಗಳ ಮೂಲಕವೇ ಪರಿಸರವನ್ನು ಸಂರಕ್ಷಿಸಬೇಕು ಎಂದು ನಂಬಿದ್ದಳು. ಇದೇ ನಗರದಲ್ಲಿ ತಂತ್ರಜ್ಞಾನದ ಸುಧಾರಣೆಯಲ್ಲಿ ಮುಳುಗಿದ್ದ ಆರ್ಯನ್ ಒಬ್ಬ ಯುವ ಸಾಫ್ಟ್ವೇರ್ ಇಂಜಿನಿಯರ್. ಆತ ಬೆಂಗಳೂರಿನ ಪ್ರಮುಖ ಟೆಕ್ ಕಂಪನಿಯೊಂದರಲ್ಲಿ ಪರಿಸರ ಮಾಲಿನ್ಯವನ್ನು ಪತ್ತೆಹಚ್ಚುವ ಮತ್ತು ಕಡಿಮೆ ಮಾಡುವ ಗ್ರೀನ್ ಟೆಕ್ ಸ್ಟಾರ್ಟ್ಅಪ್ ಒಂದನ್ನು ನಡೆಸುತ್ತಿದ್ದ. ಡ್ರೋನ್ಗಳು, ಸೆನ್ಸರ್ಗಳು ಮತ್ತು ಡೇಟಾ ಅನಾಲಿಸಿಸ್ ಮೂಲಕ ಪರಿಸರ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳುವುದು ಅವನ ಧ್ಯೇಯವಾಗಿತ್ತು. ಪ್ರತಿಯೊಂದಕ್ಕೂ ತಂತ್ರಜ್ಞಾನವೇ ಅಂತಿಮ ಪರಿಹಾರ ಎಂದು ಅವನು ಗಟ್ಟಿಯಾಗಿ ನಂಬಿದ್ದ. ಒಂದು ದಿನ ಆರ್ಯನ್ ತನ್ನ ಹೊಸ ಪ್ರಾಜೆಕ್ಟ್ಗಾಗಿ ಗ್ರಾಮೀಣ ಪ್ರದೇಶಗಳಲ್ಲಿನ ನೀರಿನ ಗುಣಮಟ್ಟವನ್ನು ಅಧ್ಯಯನ ಮಾಡಲು ದೀಕ್ಷಾಳ ಹಳ್ಳಿಗೆ ಬಂದನು. ತನ್ನ ಡ್ರೋನ್ ಕ್ಯಾಮೆರಾದೊಂದಿಗೆ ಕೆರೆಯ ಬಳಿ ಬಂದಾಗ ದೀಕ್ಷಾ ಅಲ್ಲಿ ಸ್ಥಳೀಯ ಮಹಿಳೆಯರೊಂದಿಗೆ ಕೆರೆ ಸ್ವಚ್ಛತಾ ಕಾರ್ಯದಲ್ಲಿ ನಿರತಳಾಗಿದ್ದಳು. ಕ್ಷಮಿಸಿ ಮೇಡಂ, ಈ ಕೆರೆ ಬಗ್ಗೆ ಒಂದಿಷ್ಟು ಮಾಹಿತಿ ಬೇಕಿತ್ತು. ನಮ್ಮ ಕಂಪನಿಯೊಂದು ನೀರಿನ ಮಾದರಿಗಳನ್ನು ಸಂಗ್ರಹಿಸಿ ಅವುಗಳ ಗುಣಮಟ್ಟವನ್ನು ಅಧ್ಯಯನ ಮಾಡುವ ಯೋಜನೆಯಲ್ಲಿದೆ ಎಂದು ಆರ್ಯನ್ ತನ್ನ ಗ್ಯಾಜೆಟ್ಗಳನ್ನು ತೋರಿಸಿದ. ದೀಕ್ಷಾ ಅವನನ್ನು ತದೇಕಚಿತ್ತದಿಂದ ನೋಡಿದಳು. ನೀರಿನ ಗುಣಮಟ್ಟ ಅಧ್ಯಯನ ಮಾಡೋದು ಒಳ್ಳೆಯದೇ, ಆದರೆ ಕೆರೆಯನ್ನು ಸ್ವಚ್ಛ ಮಾಡಬೇಕೆಂದರೆ ಡ್ರೋನ್ ಕ್ಯಾಮೆರಾಗಳೆಲ್ಲ ಮಣ್ಣಿನಲ್ಲಿ ಕೈ ಹಾಕಿ ಕೆಲಸ ಮಾಡಬೇಕು ಸಾರ್ ಎಂದು ನಸುನಕ್ಕಳು. ಆರ್ಯನ್ಗೆ ಅವಳ ಮಾತುಗಳು ಸ್ವಲ್ಪ ಅಚ್ಚರಿ ಮೂಡಿಸಿದವು. ನೋಡಿ, ತಂತ್ರಜ್ಞಾನವೇ ಎಲ್ಲದಕ್ಕೂ ಪರಿಹಾರ. ನಿಮ್ಮಂಥವರು ಹೀಗೆ ಕೈಗಳಿಂದ ಕೆಲಸ ಮಾಡಿದರೆ ಸಾವಿರ ವರ್ಷ ಆದರೂ ಕೆರೆ ಸ್ವಚ್ಛ ಆಗಲ್ಲ ಎಂದು ಹೇಳಿದ. ಅಲ್ಲ ಸಾರ್, ನಮ್ಮೂರಿನಲ್ಲಿ ಪ್ರತಿಯೊಬ್ಬರೂ ಸೇರಿ ಹೀಗೆ ಕೆಲಸ ಮಾಡೋದ್ರಿಂದಲೇ ನಮ್ಮ ಕೆರೆಗಳಿಗೆ ಜೀವ ಬಂದಿರೋದು. ನಿಮ್ಮ ಡ್ರೋನ್ ಅಷ್ಟೇನೂ ಕಸ ಎತ್ತುತ್ತೆ ಎಂದು ದೀಕ್ಷಾ ಪ್ರತಿಕ್ರಿಯಿಸಿದಳು. ಅಲ್ಲಿಂದ ಶುರುವಾದ ಅವರ ವಾದವಿವಾದಗಳು ಕ್ರಮೇಣ ವಾದಕ್ಕಿಂತ ಚರ್ಚೆಯ ಸ್ವರೂಪ ಪಡೆದುಕೊಂಡವು. ಆರ್ಯನ್ ದೀಕ್ಷಾಳನ್ನು ತನ್ನ ಆಫೀಸ್ಗೆ ಕರೆದುಕೊಂಡು ಹೋಗಿ ತಂತ್ರಜ್ಞಾನದ ಶಕ್ತಿಯನ್ನು ತೋರಿಸಿದ. ಡೇಟಾ ಹೇಗೆ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಸಹಾಯ ಮಾಡುತ್ತದೆ ಎಂದು ವಿವರಿಸಿದ. ದೀಕ್ಷಾ ಆರ್ಯನ್ಗೆ ಹಳ್ಳಿಯ ಬದುಕು, ಭೂಮಿ ಮತ್ತು ಜನರ ನಡುವಿನ ಅವಿನಾಭಾವ ಸಂಬಂಧವನ್ನು ಪರಿಚಯಿಸಿದಳು. ಆತ ಅವಳ ಜೊತೆ ಕೆಸರಿನಲ್ಲಿ ಇಳಿದು ಕೆಲಸ ಮಾಡಿದ, ಸ್ಥಳೀಯ ಮಕ್ಕಳೊಂದಿಗೆ ಮರನೆಟ್ಟ. ದೀಕ್ಷಾಳ ತಾಳ್ಮೆ ಮತ್ತು ಪ್ರಕೃತಿಯ ಮೇಲಿನ ಅವಳ ಪ್ರೀತಿ ಆರ್ಯನ್ಗೆ ಹೊಸದೊಂದು ದೃಷ್ಟಿಕೋನವನ್ನು ನೀಡಿತು. ಒಂದು ಬಾರಿ ಹಳ್ಳಿಯ ಸಮೀಪದ ಅರಣ್ಯಕ್ಕೆ ಬೆಂಕಿ ಬಿದ್ದಾಗ ಆರ್ಯನ್ ತನ್ನ ಡ್ರೋನ್ಗಳನ್ನು ಬಳಸಿ ಬೆಂಕಿಯ ವ್ಯಾಪ್ತಿಯನ್ನು ಪತ್ತೆಹಚ್ಚಿದನು. ಇದು ಅಗ್ನಿಶಾಮಕ ದಳಕ್ಕೆ ಸಹಾಯ ಮಾಡಿತು. ಅದೇ ಸಮಯದಲ್ಲಿ ದೀಕ್ಷಾ ಸ್ಥಳೀಯರೊಂದಿಗೆ ಸೇರಿ ಬೆಂಕಿ ನಂದಿಸಲು ಹಗಲು ರಾತ್ರಿ ಶ್ರಮಿಸಿದಳು. ಅಂದು ಇಬ್ಬರೂ ಒಬ್ಬರಿಗೊಬ್ಬರೂ ಇಲ್ಲದೆ ಈ ಸವಾಲನ್ನು ಎದುರಿಸಲು ಸಾಧ್ಯವಿರಲಿಲ್ಲ ಎಂಬುದನ್ನು ಅರಿತರು.
ಅವರ ಈ ಒಟ್ಟಾದ ಕೆಲಸ ಪರಸ್ಪರರ ಮೇಲಿನ ಗೌರವವನ್ನು ಹೆಚ್ಚಿಸಿತು. ಆರ್ಯನ್ ದೀಕ್ಷಾಳ ಪ್ರಾಮಾಣಿಕತೆ ಮತ್ತು ಪ್ರಕೃತಿಯೊಂದಿಗಿನ ಅವಳ ಸಂಬಂಧಕ್ಕೆ ಮನಸೋತನು. ದೀಕ್ಷಾ ಆರ್ಯನ್ನ ಬುದ್ಧಿವಂತಿಕೆ ಮತ್ತು ಪರಿಸರದ ಮೇಲಿನ ಅವನ ಬದ್ಧತೆಗೆ ಆಕರ್ಷಿತಳಾದಳು. ಅವರ ನಡುವಿನ ಪ್ರೀತಿ ಕೇವಲ ವ್ಯಕ್ತಿಗತ ಆಕರ್ಷಣೆಯಾಗಿರದೆ ತಮ್ಮಿಬ್ಬರ ಹಸಿರು ಕನಸುಗಳನ್ನು ಒಳಗೊಂಡಿತ್ತು. ನನಗೆ ಗೊತ್ತಾಗಿದೆ ದೀಕ್ಷಾ, ಆರ್ಯನ್ ಒಮ್ಮೆ ಹೇಳಿದ, ತಂತ್ರಜ್ಞಾನ ಕೇವಲ ಒಂದು ಸಾಧನ. ನಿಜವಾದ ಬದಲಾವಣೆ ಬರೋದು ನಿಮ್ಮಂತಹ ಜನರ ಪ್ರೀತಿ ಮತ್ತು ಶ್ರಮದಿಂದ. ನಾವು ಇಬ್ಬರೂ ಸೇರಿಕೊಂಡರೆ ಹಸಿರು ಭವಿಷ್ಯವನ್ನು ಸೃಷ್ಟಿಸಬಹುದು. ಖಂಡಿತ ಆರ್ಯನ್, ದೀಕ್ಷಾ ನಕ್ಕಳು. ನನ್ನ ಕನಸುಗಳಿಗೆ ನೀನು ತಂತ್ರಜ್ಞಾನದ ರೆಕ್ಕೆಗಳನ್ನು ನೀಡಿದ್ದೀಯಾ ಮತ್ತು ನಿನ್ನ ತಂತ್ರಜ್ಞಾನಕ್ಕೆ ನಾನು ಪ್ರಕೃತಿಯ ಹೃದಯವನ್ನು ತೋರಿಸಿದ್ದೇನೆ. ಅವರ ಪ್ರೀತಿ ಹಸಿರು ಪರಿಸರದಂತೆ ಸಮೃದ್ಧವಾಗಿ ಬೆಳೆಯಿತು. ಅವರು ಒಟ್ಟಾಗಿ ನಗರ ಮತ್ತು ಗ್ರಾಮೀಣ ಪ್ರದೇಶಗಳಲ್ಲಿ ಪರಿಸರ ಯೋಜನೆಗಳನ್ನು ಕೈಗೊಂಡರು. ತಂತ್ರಜ್ಞಾನ ಮತ್ತು ಸಾಂಪ್ರದಾಯಿಕ ವಿಧಾನಗಳ ಸಮನ್ವಯದಿಂದ ಹೊಸ ಬದಲಾವಣೆಗಳನ್ನು ತಂದರು. ಅವರ ಪ್ರೀತಿ ಕೇವಲ ಅವರ ಬದುಕನ್ನು ಬದಲಾಯಿಸಲಿಲ್ಲ, ಬದಲಿಗೆ ಅವರ ಸುತ್ತಲಿನ ಪ್ರಪಂಚಕ್ಕೂ ಹಸಿರು ಭರವಸೆಯನ್ನು ನೀಡಿತು.